Very good officer in Bangalore city ಇದ್ದ. The first officer to encounter this ಏನೋ ಜಯರಾಜ್ಗೆ ಬಂದಿದೆ. ಏನಾಗೋಯ್ತು ಅಂತ ಹೇಳಿದ್ರೆ, ಅಲ್ಲಿ ಸೆಷನ್ಸ್ ಕೋರ್ಟಲ್ಲಿ ಸೆಷನ್ಸ್ ನಡೀತಾ ಇತ್ತು. ಅವನು ಜಡ್ಜ್ ಚೇರ್ ಕೆಳಗಡೆ ಬಂದಿದ್ದು ಕೂತ್ಬಿಟ್ಟ. ಯಾಕಯ್ಯ ಯಾಕಯ್ಯ ಅಂತ ಹೇಳಿದ್ರೆ, ಅವ್ನು ಹೊಡೆಯಕ್ಕೆ ಬಂದು, ನೋಡಿ ಸರ್ ನಿಮಗೂ ಹೊಡಿತಾನೆ ಅಂತ ಹೊಡೆದೇ ಬಿಟ್ಟ. ಈಗಿಂದ ಈಗಲೂ ನಡೀತದೆ, ಮುಂದೆ ಹಿಂದೆನೂ ನಡೀತಾ ಇತ್ತು, ಮುಂದೆನೂ ನಡ್ಕೊಂಡು ಹೋಗುತ್ತೆ. ಎಲ್ಲ ಹಪ್ತಾ ಬರ್ತಾ ಇತ್ತು, ಸಾವಿರಾರು ರೂಪಾಯಿ ಹಪ್ತಾ ಬರ್ತಾ ಇತ್ತು.
ಸರ್, ಇನ್ನು ಜಯರಾಜ್ನ MP ಜಯರಾಜ್ ಅಷ್ಟು ಏನು CM ಬೆಂಬಲ ಕೂಡ ಇರುತ್ತೆ. MP ಜಯರಾಜ್ನ ಯಾರೂ ಮುಟ್ಟಕ್ಕೆ ಆಗ್ತಾ ಇರಲಿಲ್ಲ.
ಹೌದು ಸರ್, ನಟರಾಜ್ ಇದ್ನಲ್ಲ ಅಲ್ಲಿ ಅಳಿಯ.
ಫಸ್ಟ್ ಟೈಮ್ MP ಜಯರಾಜ್ನ ಮುಟ್ಟಿದ್ದಂಥ police ಅಧಿಕಾರಿ ಯಾರು ಸರ್?
ಆಗ ML Ramanna ಅಂತ ಹೇಳಿದ್ದೆ.
ವಾವ್. ಹ್ಞೂ
He was sub inspector at Ulsoor Gate.
ಹ್ಞೂ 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 ML Ramanna ಏನು ಮಾಡ್ತಾರೆ ಸರ್ MP ಜಯರಾಜ್ಗೆ?
ಅವನು ಬಡ ಟ್ರಾಜಿಡಿ ಆಯ್ತಯ್ಯ.
ಹ್ಞೂ ಹ್ಞೂ
ಅವನು ಹಾರ್ಟ್ ಅಟ್ಯಾಕ್ ಆಗಿ ಅವನು ಸತ್ತೋಗ್ಬಿಟ್ಟ.
ಹ್ಞೂ ಹ್ಞೂ
ML Jayaramu, ML Ramanna ಅವ್ರದ್ದು ವೆಸ್ಟ್ ಆಫ್ ಕಾರ್ಡ್ ರೋಡಲ್ಲೇ ಒಂದು ಮನೆ ಇತ್ತು.
ಹ್ಞೂ
ಈಗೆಲ್ಲ ಶಾಪಿಂಗ್ ಕಾಂಪ್ಲೆಕ್ಸ್ ಆಗೋಯ್ತು. ಪ್ಲಸ್ ಅವ್ರ ಮಗನೂ ಸೂಸೈಡ್ ಮಾಡ್ಕೊಂಡ. ಈಗ ಶಾಪಿಂಗ್ ಕಾಂಪ್ಲೆಕ್ಸ್ ಏನಾಗಿದೆ ಅದ್ರೊಳಗಡೆ ಅವನು ಸೂಸೈಡ್ ಮಾಡ್ಕೊಂಡ ಅವ್ರ ಮಗ, ML ರಾಮಣ್ಣನ ಮಗ.
ಹ್ಞೂ
ಆಮೇಲೆ ಹೆಂಡತಿ ಗಿಂತಿ ನಾನು ಫಾಲೋ ಅಪ್ ಮಾಡಲ್ಲ, why we should follow up. Very sad. He's a very good officer in Bangalore city ಇದ್ದ. Is the first officer to encounter this ಏನೋ ಜಯರಾಜ್ಗೆ.
ಹ್ಞೂ ಹ್ಞೂ
ಜಯರಾಜ್ಗೆ ನಾನು ಇದ್ದ ಧೈರ್ಯದಿಂದ ಅವನಿಗೆ ಹೋಗಿ ಹಿಡ್ಕೊಂಡು ಬರೋದು ಮಾಡೋದು. ಅಲ್ಸೂರು ಗೇಟಲ್ಲಿ ಇದ್ದಲ್ಲ, ಅಲ್ಸೂರು ಗೇಟಲ್ಲಿ ಲಿಮಿಟ್ಸಲ್ಲಿ ಈ ಒಂದು ಮನೆಯೇ ಇತ್ತು ಯಾರ್ದು ಜಯರಾಜ್ದು.
ಹ್ಞೂ ಹ್ಞೂ
ಇದು ಸ್ಟೇಯಿಂಗ್ ಅಟ್ this thing. ಕಡೆಗೆ ಇವನು ಹೋಗಿ ಬರೋದೆಲ್ಲ ವ್ಯವಹಾರ ಎಲ್ಲ ಇಲ್ಲೇ ಇತ್ತು. ಎಲ್ಲಿಗೆ?
ಹ್ಞೂ
ನಮ್ಮ ಕಬ್ಬನ್ಪೇಟೆ ಅಂದರೆ ಇನ್ ಲಿಮಿಟ್ಸ್ ಆಫ್ ಅಲ್ಸೂರು ಗೇಟೇ ಇತ್ತು.
ಹಾಂ ಸರ್, ಹಾಂ ಸರ್.
ಅಷ್ಟು ಜೋರಾಗಿ ಬರ್ತಾ ಇದ್ದ.
ಹ್ಞೂ
ಬರ್ತಾ ಚೆನ್ನಾಗಿತ್ತು ಮಾರಾಯ. ಅವನದು ಗರಡಿ ಮನೆ ಇತ್ತು.
ಹ್ಞೂ ಜಯರಾಜ್.
ಯಾವುದು? ಜಯರಾಜ್ದು. ಜಯರಾಜ್ದು ಅಲ್ಲ, ಗರಡಿಗಳು ಮನೆ ಇತ್ತು, ಬಹಳ ಇದು. ಈಗಲೂ ಇದ್ದಾವೆ ತಿಗಡ್ರಪೇಟೆನಲ್ಲಿ
ಹ್ಞೂ
ಜಿಮ್ಗಳು. ಈಗ ಏನು what we called as gym, ಆಗೆಲ್ಲ ಗರಡಿ ಗರಡಿ ಇತ್ತು.
ಹ್ಞೂ ಗರಡಿ ಮನೆಗಳು.
ಆಗ 10-15 ಇತ್ತು ಇಲ್ಲಿ ತಿಗಡ್ರಪೇಟೆನಲ್ಲಿ.
ಹ್ಞೂ ತಿಗಡಪೇಟೆ.
ಈಗೆಲ್ಲ ಜಿಮ್ಗಳಿಗೆ ಕನ್ವರ್ಟ್ ಆಗಿದೆ, ಬಿಸ್ನೆಸ್ಗೆಲ್ಲ ಇದಾಗಿದೆ.
ಹ್ಞೂ ಹ್ಞೂ
ಕಡೆಗೆ ಇವಂದು ಏನಾಗಿರೋದು, ಅಲ್ಲಿ ಗೋಪಿ ಅಂತ ಇದ್ದ.
ಹ್ಞೂ
ಎಲ್ಲಿ?
ಹ್ಞೂ ತಿಗಡಪೇಟೆ ಗೋಪಿ ಸರ್.
ಹಾಂ, ತಿಗಡ್ರಕೋಟೆ ಗೋಪಿ ಅಂತ ಹೇಳಿದ್ರೆ ಈಗಲೂ ಇದ್ದಾನೆ ಪಾಪ, ಕಟ್ ಮಸ್ತಾಗ.
ಹಾಂ ಸರ್.
ಅವನು ಜಿಮ್ಮಲ್ಲೇ ಇದ್ದಿದ್ದು, ಅವನು ಕಟ್ ಮಸ್ತಾಗಿದ್ದಾನೆ.
ಹ್ಞೂ
MP Jayaraju ಅವನು ರೌಡಿಸಮ್ ಆಗ್ತಾ ಇದ್ದ. ಅವನು ಒಂದ್ಸಲಿ ಹೊರಟ ಅಂತಂದರೆ ಅವನು ಕಾಟನ್ ಪೇಟೆಯಿಂದ ಧರ್ಮರಾಯ ಕೊಯ್ಲಾ ಸ್ಟ್ರೀಟಿಂದ ಅವನು ಶುರು ಮಾಡ್ದ ಅಂತ ಹೇಳಿದ್ರೆ ಚಿಕ್ಕಪೇಟೆಯಿಂದ ಹೋಗಿ ಅವನು ಮತ್ತೆ ವಾಪಸ್ ಬರ್ತಾ ಇದ್ದ.
ಹ್ಞೂ ಹ್ಞೂ
ಅಷ್ಟಿಗೆ ಎಲ್ಲರೂ ಬಂದು ಹಫ್ತಾ ಕೊಟ್ಟು ಹೋಗ್ತಾಯಿದ್ರು.
ಹ್ಞೂ ಹ್ಞೂ
ಯಾರಿಗೆ?
MP ಜಯರಾಜ್ಗೆ.
ಜಯರಾಜ್ಗೆ. ಹೌದು. ಆಗ ಒಂದ್ಸಲಿ ನೋಡ್ಕೊಂಡಿದ್ದೆ, ಮಾರ್ವಾಡಿಗಳು ನೋಡಿದ್ರೆ ಮಾರ್ವಾಡಿಗಳು ಹೆದರ್ತಾ ಇದ್ರು.
ಹ್ಞೂ
ಹಮರ ಆದ್ಮಿ ಹಮರ ಆದ್ಮಿ ಅಂತ ಹೇಳಿದ್ರೆ ಕೊಟ್ಬಿಡ್ತಾ ಇದ್ರು. ಹಾಗೆ ಕಮಾಂಡಿಂಗ್ ಮಾಡ್ತಾ ಇದ್ದ.
ಹ್ಞೂ
ಇದು ಗೋಪಿಗೆ ಹಿಡಿಸ್ತಾ ಇರಲಿಲ್ಲ. Gopi was a very good man, ಭಾಳ ಒಳ್ಳೆಯವನೇ ಅವನು.
ಹ್ಞೂ
ಒಳ್ಳೆ ಇದರಲ್ಲಿ ಮಾಡ್ಕೊಂಡಿದ್ದೆ, ಏನೋ ಇದ್ದ ಅವನು. ಕಡೆಗೆ ಏನಾಗೋಯ್ತು, ಇದು ಏನು ಹಿಂಗೆ ಹಿಂಗೆ ಮಾಡ್ತಾನೆ ಅಲ್ಲ ಅಂತ ಹೇಳಿದ್ರೆ ಅವನಿಗೂ ಇವನಿಗೂ ಜಗಳ ಆಗ್ತಾಯಿತ್ತು. ಹೋಗಬೇಡ ಹಾಗೆ ಹಾಗೆ. ಇವನು ಭಾಳ ಕಟ್ಮಸ್ತಾಗಿದ್ನಲ್ಲ, ಇನ್ಫ್ಲೂಯೆನ್ಸ್ ಎಲ್ಲ ಇತ್ತು. ಆಗ ಇವನು ಹಿಂದೆ ಬಿದ್ದ.
ಹ್ಞೂ
ಅವನೊಂದು 10 ವರ್ಷ ಅವನು ಇಲ್ಲದೇ ಇದ್ದರೆ, ಅವನು ಜಯರಾಜ್ ಹೊರಗಡೆನೇ ಇದ್ದಿದ್ರೆ ಅವನು he would have ruled Bangalore city and he'd have been the MLA ಆಗ್ಬಿಡ್ತಾ ಇದ್ದ.
ಹ್ಞೂ. ಓ,
ಯಾರು?
ಏನು ಡಾನ್ ಜಯರಾಜ್ ಸರ್.
ಜಯರಾಜ್. ಎಸ್. ಓ, ಅಷ್ಟು ಕಟ್ ಮಸ್ತಾಗಿದ್ದ.
ಹ್ಞೂ ಹ್ಞೂ
ಅಷ್ಟಕ್ಕೆ ನಾವೆಲ್ಲ ಡಿಪಾರ್ಟ್ಮೆಂಟಲ್ಲಿ ಎಂಟ್ರಿ ಆಗ್ತಾ ಇದ್ವಿ ಎಲ್ಲ.
ಹ್ಞೂ ಹ್ಞೂ
ಆ ನಡೀಲಿ ನಡೀಲಿ ಕತೆ ಅಂತ ಹೇಳಿದ್ರೆ ಅಷ್ಟೊಂದು ಟಫ್ ಆಗಿರಲಿಲ್ಲ.
ಹ್ಞೂ
ಆಗ ಏನಾಗೋಯ್ತು, when he entered into this thing, ಒಂದ್ಸಲಿ ಗಲಾಟೆ ಗೋಪಿಗೆ ಅಟ್ಟಿಸ್ಕೊಂಡು ಹೊಟ್ಬಿಟ್ಟ.
ಹ್ಞೂ ಹ್ಞೂ.
ಯಾರು?
ಡಾನ್ ಜಯರಾಜ್ ಸರ್.
ಜಯರಾಜ್.
ಹ್ಞೂ
ಜಯರಾಜ್ ಅಟ್ಟಿಸ್ಕೊಂಡು ಕಬ್ಬನ್ಪೇಟೆಯಿಂದ ಅವನು ಗೋಪಿ ಓಡು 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 ಓಡಿ ಓಡಿ ಬಂದಿದ್ದೆ ಡಿಸ್ಟ್ರಿಕ್ಟ್ ಕೋರ್ಟ್ ಸೆಷನ್ಸ್ ಕೋರ್ಟಲ್ಲಿ ಬಂದ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ.
ಆಗ ಆ ಸೆಷನ್ಸ್ ಕೋರ್ಟೆಲ್ಲ ಇಲ್ಲೇ ಇತ್ತಲ್ಲ, ಸೆಂಟ್ ಮಾತಾ ಹಾಸ್ಪಿಟ್ಲ್ ಪಕ್ಕದಲ್ಲೇ ಬಂದಿದೆ.
ಹೌದು ಸರ್. ಹ್ಞೂ.
ಏನಾಗೋಯ್ತು ಅಂತ ಹೇಳಿದ್ರೆ ಅಲ್ಲಿ ಸೆಷನ್ಸ್ ಕೋರ್ಟಲ್ಲಿ ಸೆಷನ್ಸ್ ನಡೀತಾ ಇತ್ತು. ಅವನು ಜಡ್ಜ್ ಚೇರ್ ಕೆಳಗಡೆ ಬಂದಿದ್ದು ಕೂತ್ಬಿಟ್ಟ.
ಓ,
ಯಾಕಯ್ಯ ಯಾಕಯ್ಯ ಅಂತ ಹೇಳಿದ್ರೆ ಅವ್ನು ನೋಡಿ ಯಾಕೆ ನೋಡಿ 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 ಸರ್ ನಿಮಗೂ ಹೊಡಿತಾನೆ ಅಂತ ಹೊಡೆದೇ ಬಿಟ್ಟ.
ಜಡ್ಜ್ ಮುಂದೆನೇ ಅಟ್ಯಾಕ್ ಆಗುತ್ತೆ ಸರ್.
ಅಟ್ಯಾಕ್ ಆಗೋಯ್ತು ಅವನಿಗೆ.
ಹ್ಞೂ ಹ್ಞೂ
ಅಟ್ಯಾಕ್ ಆಗಿ ಹಿಡ್ಕೊಡ್ರು ಹಿಡ್ಕೊಡ್ರು ಅವನು ಅಷ್ಟೊತ್ತಿಗೆ ಎಸ್ಕೇಪ್ ಆಗೋಗ್ಬಿಟ್ಟ.
ಹ್ಞೂ ಹ್ಞೂ. ಜಡ್ಜ್ ಮುಂದೆ ಆದಂಥ ಆ ಒಂದು ಅಟ್ಯಾಕ್ ಏನಿದೆಯಲ್ಲ ಸರ್, ಆ ಘಟನೆ, ಆಗ MP ಜಯರಾಜ್ ಮೇಲೆ, ಡಾನ್ ಜಯರಾಜ್ ಮೇಲೆ ಕೇಸ್ ಆಗುತ್ತಾ ಹೇಗೆ ಸರ್ ಆಗ?
ಅವನದೇ ಆಗ judge became the prime witness. ಅವರೇ ಕಂಪ್ಲೇಂಟ್ ಆಗಿದ್ದೆ, ಅವರೇ ಕೇಸ್ ಕೊಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ಎಲ್ಲಿಗೆ? ಅಲ್ಸೂರ್ ಗೇಟ್ಗೆ.
ಹ್ಞೂ ಹ್ಞೂ
ಯಾವಾಗ ಅಲ್ಸೂರ್ ಗೇಟ್ಗೆ ಕೇಸ್ ಕೊಟ್ಬಿಟ್ರೋ ಇಲ್ಲೋ, ಆಗ ಇವನಿಗೆ 307 ಒಂದು ಹಾಕಿದ್ದೆ, ಎಲ್ಲ ಅರೆಸ್ಟ್ ಮಾಡಿಬಿಟ್ರು ಪೊಲೀಸ್ನವರು.
ಹ್ಞೂ ಹ್ಞೂ
ಆಗ ಇವನು ಗೋಪಿನವು ಸ್ವಲ್ಪ ತಂಡ ಹೊಡೆದ, ಏನಪ್ಪ ಹಿಂಗಾಗೋಯ್ತಲ್ಲ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಮತ್ತೆ ಇಲ್ಲಿ ಬಂದು ಸಾಯಿಸ್ತಾನೋ ನನಗೆ ಅಂತ ಹೇಳಿದ್ದೆ. ಕಡೆಗೆ ಇದು ಮಾಡಿಲ್ಲ. ಕಡೆಗೆ ಅವನು ಭಾಳ ಧೈರ್ಯದಿಂದ ಓಡಾಡ್ಕೊಂಡಿದ್ದ.
ಹ್ಞೂ.
ಯಾವಾಗ ಇವನು ಇಲ್ಲಿದ್ದ ಯಾರು ಜಯರಾಜು, ಆಗ ನಮ್ಮ ಸೆಂಟ್ರಲ್ ಜೈಲು ಇದರಲ್ಲಿತ್ತು, ಎಲ್ಲಿ ನಮ್ಮ ಮಹಾರಾಣೀಸ್ ಕಾಲೇಜ್ ಹತ್ರ.
ಹಾಂ, ಹೌದು ಸರ್. ಹ್ಞೂ.
ನೀವು ನೋಡಿದಿರೋ ಇಲ್ಲೋ, ಈಗೆಲ್ಲ ಅದು ಫ್ರೀಡಮ್ ಪಾರ್ಕ್ ಆಗೋಯ್ತು.
ಹೌದು ಹೌದು ಸರ್. ಫ್ರೀಡಮ್ ಪಾರ್ಕ್ ಆಗಿದೆ ಈಗ. ಹ್ಞೂ ಹ್ಞೂ
ಕಡೆಗೆ ಅವನೇನು ಮಾಡ್ದ ಜಯರಾಜು, ಆಗ ಹೊರಗಡೆ ಒಳಗಡೆ ಇದ್ದ.
ಹ್ಞೂ ಹ್ಞೂ.
ಒಳಗಡೆ ಇದ್ರೇನೋ ಜೈಲ್ ಅಥಾರಿಟೀಸ್ಗೆ ಏನು ಯಾವುದು ನಿಮಗೆ ಡ್ರಿಂಕ್ಸ್ ಬೇಕು, ಯಾವ್ದು ಏನು ಬೇಕು ಎಲ್ಲ ನಡೀತಾ ಇತ್ತು.
ಒಳಗಡೆ ಇದ್ದರೂ ಸಪ್ಲೈ ಆಗ್ತಾ ಇತ್ತಾ ಸರ್ ಆಗ?
ಅಯ್ಯೋ ರಾಮ, ಈಗಿಂದ ಈಗಲೂ ನಡೀತದೆ, ಮುಂದೆ ಹಿಂದೆನೂ ನಡೀತಾ ಇತ್ತು, ಮುಂದೆನೂ ನಡ್ಕೊಂಡು ಹೋಗುತ್ತೆ.
ಓ.
ಕಡೆಗೆ ಏನಾಗೋಯ್ತು, ಜಯರಾಜ್ಗೆ ಇಲ್ಲಿದ್ದರೆ ಮತ್ತೆ ಗಲಾಟೆಗಳಾಗುತ್ತೆ ಕೊತ್ವಾಲ್ಗೂ ಅಷ್ಟೊತ್ತಿಗೆ.
ಹ್ಞೂ ಹ್ಞೂ
ಯಾವಾಗ ಇವನು ಒಳಗಡೆ ಹೋದ್ನೋ, Kotwal he came from Shivamogga to Bangalore.
ಹ್ಞೂ. O sir, Jayaraj, MP Jayaraj jail ಒಳಗಡೆ ಹೋಗ್ತಾರೆ, ಆದರೆ ಶಿವಮೊಗ್ಗದಿಂದ ಕೊತ್ವಾಲ್ ಬರ್ತಾರೆ.
ಜೈಲ ಮೈಸೂರಿಗೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಓ, ಮೈಸೂರಿಗೆ ಹೋಗ್ತಾರಾ ಸರ್?
ಮೈಸೂರು. ಹಾಂ, ಮೈಸೂರು ಸೆಂಟ್ರಲ್ ಜೈಲಿಗೆ ಟ್ರಾನ್ಸ್ಫರ್ ಆಗ್ಬಿಡ್ತಾನೆ ಆಗ.
ಮೈಸೂರಿಗೆ ಟ್ರಾನ್ಸ್ಫರ್ ಆಗ್ಬಿಡುತ್ತೆ. ಓಕೆ, ಹಾಂ ಹಾಂ ಹಾಂ.
ಆಗ ಆಗಾದ ಬೆಂಗಳೂರಲ್ಲಿ ಯಾರೂ ಅಷ್ಟು ಇದರಲ್ಲಿ ಪವರ್ಫುಲ್ ಇರಲಿಲ್ಲ. ಆಗ ಬಂದಿದ್ದು ಕೊತ್ವಾಲ್ ರಾಮಚಂದ್ರ.
ಹ್ಞೂ. ಕೊತ್ತವಾಲ್ ರಾಮಚಂದ್ರ.
ಅವನು ಬಂದಿದ್ದ ಥರ್ಡ್ ಮೈನು ರಾಮಚಂದ್ರಪುರದಲ್ಲಿದ್ದ, ಶ್ರೀರಾಮ್ಪುರದಲ್ಲಿ.
ಶ್ರೀರಾಮ್ಪುರಂ ಸರ್.
ಹ್ಞೂ ಸರ್.
ಸರ್, ನೀವು ಶ್ರೀರಾಮ್ಪುರಂ ಠಾಣೆನಲ್ಲಿ ಯಾವ ಇಸುವಿನಲ್ಲಿ ಅಧಿಕಾರಿ ಆಗಿದ್ರಿ ಸರ್ ನೀವು?
ನಾನು 79, 1979, 79, 80, 81, 82 ಬಿಟ್ಬಿಟ್ಟೆ.
ಹಾಂ. ಕಷ್ಟ ಆಗ್ಲಿಲ್ವಾ ಸರ್ ಆ ಏರಿಯಾನ ಕಂಟ್ರೋಲ್ ಮಾಡೋದಕ್ಕೆ?
ಅಯ್ಯೋ, ಈಗಲೂ ಕಳಿಸಿದ್ರು ನಾನು ಲೆಕ್ಕ ಕಂಟ್ರೋಲ್ ಮಾಡ್ತೆ. ಅಯ್ಯೋ ಬಿಡಯ್ಯ, what is that, how to deal with the rowdies, how to deal with the underworlds and we know it.
Kotwal Ramachandra ಶಿವಮೊಗ್ಗದಿಂದ ಬರ್ತಾನೆ, ಶ್ರೀರಾಮ್ಪುರಮಲ್ಲಿ ನೆಲೆ ಕಂಡ್ಕೊಳ್ತಾನೆ, ಶ್ರೀರಾಮ್ಪುರಮಲ್ಲಿ ಇರ್ತಾನೆ.
ಹೌದು,
ಅವನ ಆಕ್ಟಿವಿಟೀಸ್ ಹೇಗಿತ್ತು ಸರ್ ಅವತ್ತಿಗೆ?
ಆ್ಯಕ್ಟಿವಿಟೀಸ್ ಒಂದು ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ
ಅಷ್ಟೊತ್ತಿಗೆ ಬೆಂಗಳೂರಲ್ಲಿ ಅಂಡರ್ ವರ್ಲ್ಡಲ್ಲಿ ಏನಾಗೋಯ್ತು, ಹಫ್ತಾಗಳು ವಸೂಲಿ ಮಾಡೋದು ಸ್ಟಾರ್ಟ್ ಆಗೋಗಿತ್ತು.
ಹ್ಞೂ ಹ್ಞೂ
ಸೊ he nominated, ಏ ನೀನು ಮೆಜೆಸ್ಟಿಕ್ಕು, ನೀನು ಇದಕ್ಕೆ, ನೀನು ಆಯಿಲ್ಗೆ, ಇದು ಹೀಗೆಲ್ಲ ಡಿವೈಡ್ ಆಗ್ತಾ ಇತ್ತು.
ಹ್ಞೂ
ಈಗ ಮಂತ್ರಿಗಳು, ಯಾವ ಮಂತ್ರಿನಪ್ಪ? ನಾನು ಆಯಿಲ್ ಮಂತ್ರಿ. ಹಾಂ ಆಯಿತು, ನೀನು ಹೀಗೆ ಮಂತ್ರಿಗಳಾಗಿ ಡಿವೈಡ್ ಮಾಡಿಬಿಟ್ರು ರಾಜ್ಯ. ಈಗ ಎಲ್ಲ ಕಡೆನೂ ಎಲ್ಲ ಹಪ್ತಾ ಬರ್ತಾಯಿತ್ತು, ಸಾವಿರಾರು ರೂಪಾಯಿ ಹಪ್ತಾ ಬರ್ತಾಯಿತ್ತು.
ಹ್ಞೂ
ಅಪ್ಪಿಕ್ ಪ್ಯಾಕೆಟ್ಸಿಂದ ಹಪ್ತಾ ಬರ್ತಾಯಿತ್ತು. ಮತ್ತು ಸೂಳೆಗೇರಿ ನಡೀತಾ ಇತ್ತು. ಯಾವುದರಲ್ಲಿ? ಮೆಜೆಸ್ಟಿಕ್ಕಲ್ಲಿ ನಡೆದಂಥ ರ್ಯಾಮ್ ಪ್ಯಾಂಟ್ ನಡೀತಾ ಇತ್ತು.
ಹ್ಞೂ
ನೀವು ಕಣ್ಣಿಂದ ನೋಡಿಲ್ಲ, ನಾವು ಕಣ್ಣಿಂದ ನಾವು ನೋಡಿರೋದು. ನಾವು ಸಾಯಂಕಾಲ 7 ಗಂಟೆ ಆಯಿತು ಅಂದರೆ ಕ್ಯೂನಲ್ಲಿ ಹೋಗ್ತಾ ಇದ್ರು.
ಹ್ಞೂ ಹ್ಞೂ. ಓ,
ಮತ್ತು ಇದೇ ಸೆಂಟ್ರಲ್ ಲಾಡ್ಜಲ್ಲಿ
ಅದನ್ನು ಯಾರು ಕಂಟ್ರೋಲ್ ಮಾಡ್ತಾ ಇದ್ರು ಸರ್? ಆ ಮೆಜೆಸ್ಟಿಕ್ ನಡೀತಾ ಇದ್ದಂಥ ಚಟುವಟಿಕೆ ಇದೆಯಲ್ಲ ಸರ್, ಆ ವೇಶ್ಯಾವಾಟಿಕೆ
ಸರ್, ಅಲ್ಲೇ ACB ಇದ್ದು, ಅಲ್ಲೇ ACB ಇದ್ದರು, DCB ಇದ್ದರು, ಸಬ್ ಇನ್ಸ್ಪೆಕ್ಟ್ರ್ ಎಲ್ಲ ಅಲ್ಲೇ ಇದ್ದರು. Sir, you should know that we have seen with the eyes. ನಾವು ಕಣ್ಣಿಂದ ನೋಡ್ತಾ ಇದ್ವಿ.
ಹಾಂ Okay sir.
ಆಗೆಲ್ಲ ಈ ಹೆಣ್ಮಕ್ಳಿಗೆಲ್ಲ SITಗಳಿಗೆ ಕ್ಯೂನಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು ಸರ್.
ಹ್ಞೂ ಸರ್, ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ದಂಥ ರೌಡಿ ಯಾರು ಅಂತ ಅವತ್ತಿನ ವೇಶ್ಯಾವಾಟಿಕೆ?
ಕೊತ್ವಾಲ್.
ಕೊತ್ವಾಲ್ ರಾಮಚಂದ್ರ.
ಹಾಂ, ಕೊತ್ವಾಲ ಯಾರು ಯಾರು ಅಂತಾರೆ ಕೊತ್ವಾಲ.
ಅಬ್ಬಾ. ಹ್ಞೂ ಹ್ಞೂ
ಅಷ್ಟೆಲ್ಲ ಹೋಗ್ತಾ ಇದ್ದಿದ್ದು ರೌಡಿಗಳಿಗೆ. ಅವರಿಂದ ಎಲ್ಲ ಹಫ್ತಾ ಬರ್ತಾ ಇತ್ತಲ್ಲ, ಇವನು ಕಂಟ್ರೋಲ್ ಮಾಡ್ಕೊಂಡಿದ್ದೆ, ಎಲ್ಲ ಇರ್ತಾ ಇತ್ತು.
ಹ್ಞೂ
ಸರಿ, ಏನಾಗೋಯ್ತು ಅಂತ ಹೇಳಿದ್ರೆ, ಅಪಾರ್ಟ್ ಫ್ರಮ್ that ಅಷ್ಟೊತ್ತಿಗೆ ಆಯಿಲ್ ದಂಧೆ ಸ್ಟಾರ್ಟ್ ಆಗೋಯ್ತು. ಇದರಲ್ಲಿ ಎಲ್ಲಿ KG ಹಳ್ಳಿ ಮತ್ತು ಆ ಕಡೆ ಸುತ್ತಮುತ್ತಲು ಇಲ್ಲಿ ಆಯಿಲ್ ದಂಧೆ ಸ್ಟಾರ್ಟ್ ಆಗೋಯ್ತು.
ಹ್ಞೂ.
TV 12 Kannada, ಇದು ಕನ್ನಡಿಗರ ಧ್ವನಿ.